ನಮಸ್ತೆ ಎಲ್ಲರಿಗೂ. ನಾನಿವತ್ತು ಹೇಳೋಕೆ ಹೊರಟಿರುವ ಕತೆ ಭಾರತದ ಕೆಲವು ಭಾಗಗಳಲ್ಲಿ ಜನಪ್ರಿಯವಾಗಿರುವಂತಹ ಜಾನಪದ ಕತೆ ಶಶಿರೇಖಾ ಪರಿಣಯ. ವೇದವ್ಯಾಸರ ಮಹಾಭಾರತದಲ್ಲಿ ಉಲ್ಲೇಖಗೊಳ್ಳದಿದ್ದರೂ ಜಾನಪದ ಶೈಲಿಯಲ್ಲಿ ಪರಿಚಿತವಾಗಿದೆ. ನಮಗೆಲ್ಲ ಅಭಿಮನ್ಯುವಿನ ಪತ್ನಿ ಉತ್ತರೆ ಎಂದು ತಿಳಿದಿದೆ. ಈ ಜನಪದ ಕಥೆಯಲ್ಲಿ ಶಶಿರೇಖಾ ಯಾರು, ಅಭಿಮನ್ಯು ಹೇಗೆ ವಿವಾಹವಾದನು ಎಂಬುದನ್ನು ತಿಳಿಯೋಣ. ಅರ್ಜುನನು ಕೃಷ್ಣ ಮತ್ತು ಬಲರಾಮರ ಸಹೋದರಿ ಸುಭದ್ರೆಯನ್ನು ಮದುವೆಯಾಗುತ್ತಾನೆ. ಸುಭದ್ರೆಯು ಅಭಿಮನ್ಯುವಿಗೆ ಜನ್ಮವನ್ನು ನೀಡಿದಳು. ನಂತರ ಅಭಿಮನ್ಯುವನ್ನು ಅವಳ ಸಹೋದರರ ರಾಜ್ಯಗಳಾದ ಮಥುರಾ ಮತ್ತು ದ್ವಾರಕೆಯಲ್ಲಿ ಬೆಳೆಸಲಾಯಿತು. ಬಲರಾಮ ಮತ್ತು ಅವನ ಪತ್ನಿ ರೇವತಿ ಒಂದು ಹೆಣ್ಣು ಮಗುವಿಗೆ ಜನ್ಮವನ್ನು ನೀಡುತ್ತಾರೆ. ಅವಳೇ ನಮ್ಮ ಕಥಾನಾಯಕಿ ಶಶಿರೇಖಾ. ಶಶಿರೇಖಾ ಮತ್ತು ಅಭಿಮನ್ಯು ಆತ್ಮೀಯ ಸ್ನೇಹಿತರಾಗಿದ್ದರು ಮತ್ತು ಅವರು ಬಾಲ್ಯದಲ್ಲಿ ಬಹುಪಾಲು ಭಾಗವನ್ನು ಒಟ್ಟಿಗೇ ಕಳೆದರು. ಶಶಿರೇಖಾ ಮತ್ತು ಅಭಿಮನ್ಯುವಿನ ಈ ಸ್ನೇಹವನ್ನು ನೋಡಿ ಸುಭದ್ರೆಯು ತನ್ನ ಮಗನೊಂದಿಗೆ ಶಶಿರೇಖಳನ್ನು ವಿವಾಹ ಮಾಡುವ ಪ್ರಸ್ತಾಪವನ್ನು ಬಲರಾಮ ಮತ್ತು ಅವನ ಪತ್ನಿಯ ಮುಂದಿಟ್ಟಳು. ಅದಕ್ಕೆ ಅವರೂ ಸಹ ಸಮ್ಮತಿಸಿದರು. ನಂತರ ಅಭಿಮನ್ಯು ಕೃಷ್ಣನ ನಗರವಾದ ದ್ವಾರಕಾದಲ್ಲಿ ಉತ್ತಮ ಶಿಕ್ಷಣಕ್ಕಾಗಿ ಹೋಗಬೇಕಾಗಿ ಬಂತು. ಆಗ ಅಭಿಮನ್ಯು ಮತ್ತು ಶಶಿರೇಖಾ ಬೇರಾದರು. ಅವರು ತಮ್ಮ ಹದಿಹರೆಯದ ಜೀವನವನ್ನು ಪ್ರತ್ಯೇಕವಾಗಿ ಕಳೆದರು. ಈ ಅವಧಿಯಲ್ಲಿ ದ್ಯೂತ ಸಭೆಯಲ್ಲಿ ಪಾಂಡವರು ಸೋತು ತಮ್ಮ ಸಂಪತ್ತು ಮತ್ತು ರಾಜ್ಯವನ್ನು ಕಳೆದುಕೊಂಡು ವನವಾಸ ಅನುಭವಿಸಬೇಕಾಯಿತು. ಈ ಘಟನೆ ಸುಭದ್ರಳ ಜೀವನದ ಮೇಲೂ ಪರಿಣಾಮ ಬೀರಿತು. ಅವಳು ಸರಳ ಜೀವನವನ್ನು ನಡೆಸಬೇಕಾಯಿತು. ಈ ಘಟನೆಯ ನಂತರ ಸುಭದ್ರ ಮತ್ತು ಅಭಿಮನ್ಯು ಮಥುರಾಕ್ಕೆ ಹೋದರು. ಆ ಸಮಯದಲ್ಲಿ ರೇವತಿಯ ನಡವಳಿಕೆಯಲ್ಲಿ ವ್ಯತ್ಯಾಸವನ್ನು ನೋಡಿ ಸುಭದ್ರ ನೊಂದುಕೊಂಡಳು. ರೇವತಿ ಅಪಹಾಸ್ಯ ಮಾಡಿದಾಗ ಸುಭದ್ರೆಯು ರುಕ್ಮಿಣಿಯ ಮಾತುಗಳಲ್ಲಿ ಸಾಂತ್ವನ ಕಂಡುಕೊಳ್ಳುತ್ತಿದ್ದಳು. ಸುಭದ್ರೆಯು ತಮ್ಮ ಈಗಿನ ಪರಿಸ್ಥಿತಿಯಿಂದಾಗಿ ಅಣ್ಣ ಅತ್ತಿಗೆಯರು ತನ್ನ ಮಗನಿಗೆ ಶಶಿರೇಖಳನ್ನು ವಿವಾಹ ಮಾಡಿಕೊಡುವುದು ಅನುಮಾನವೆಂದು ಯೋಚಿಸತೊಡಗಿದಳು. ಅದು ನಿಜವೂ ಆಯಿತು. ಶಕುನಿಯು ದುರ್ಯೋಧನನಿಗೆ ಅವನ ಮಗ ಲಕ್ಷ್ಮಣ ಕುಮಾರನಿಗೆ ಶಶಿರೇಖಾಳೊಂದಿಗೆ ವಿವಾಹ ಮಾಡುವ ಸಲಹೆ ನೀಡಿದನು. ಏಕೆಂದರೆ ಇದು ಹಸ್ತಿನಾಪುರಕ್ಕೆ ಫಲಪ್ರದ ಮೈತ್ರಿಯಾಗಲಿತ್ತು. ಅಂತೆಯೇ ದುರ್ಯೋಧನನು ಒಪ್ಪಿ ಬಲರಾಮನು ತಮ್ಮ ಅರಮನೆಗೆ ಬಂದಾಗ ಅವರನ್ನು ಆತ್ಮೀಯವಾಗಿ ಬರಮಾಡಿಕೊಂಡು ರಾಜಾತಿಥ್ಯವನ್ನು ನೀಡಿ ಗೌರವಿಸಿದನು. ನಂತರ ವಿವಾಹದ ಪ್ರಸ್ತಾಪವನ್ನು ಮುಂದಿಟ್ಟನು. ಬಲರಾಮನು ತನ್ನ ನೆಚ್ಚಿನ ಶಿಷ್ಯನ ಸತ್ಕಾರದಿಂದ ಸಂತೋಷಗೊಂಡು ತಮ್ಮ ಮಗಳ ಜೀವನವನ್ನು ಗಮನದಲ್ಲಿಟ್ಟುಕೊಂಡು ವಿವಾಹಕ್ಕೆ ಸಮ್ಮತಿ ಸೂಚಿಸಿದನು. ಇದು ಸುಭದ್ರ ಮತ್ತು ಶಶಿರೇಖರಿಗೆ ಆಘಾತವನ್ನುಂಟು ಮಾಡಿತು.
ಶಶಿರೇಖಾಳು ಕೋಪಗೊಂಡು ತನ್ನ ಪರಿಸ್ಥಿತಿಯನ್ನು ನೆನೆದು ಕಣ್ಣೀರು ಹಾಕಿದಳು. ಸುಭದ್ರೆಯೂ ಈ ಘಟನೆಯಿಂದ ನೊಂದು ಆ ಅರಮನೆಯಿಂದ ತನ್ನ ಮಗ ಅಭಿಮನ್ಯುವನ್ನು ಕರೆದುಕೊಂಡು ಹೊರಟಳು. ರೇವತಿಯು ತನ್ನ ಮಗಳ ಮನವೊಲಿಸಲು ಪ್ರಯತ್ನಿಸಿದರೂ ಶಶಿರೇಖಾಳು ಅಳುತ್ತಾ ತನ್ನ ಕೊಠಡಿ ಬೀಗ ಹಾಕಿಕೊಂಡಳು. ಇದೆಲ್ಲ ತಿಳಿದಿದ್ದ ಶ್ರೀಕೃಷ್ಣನು ಅಭಿಮನ್ಯು ಮತ್ತು ಸುಭದ್ರ ಹೋಗುತ್ತಿದ್ದ ರಥದ ಸಾರಥಿಯನ್ನು ಕರೆದು ಇದೇ ದಿಕ್ಕಿಗೆ ಅವರನ್ನು ಕರೆದುಕೊಂಡು ಹೋಗು ಎಂದು ತಿಳಿಸುತ್ತಾನೆ. ಸುಭದ್ರ ಮತ್ತು ಅಭಿಮನ್ಯು ಮಥುರಾದಿಂದ ದೂರಾಗಿ ಕಾಡಿನ ಕಡೆ ಹೊರಟರು. ಭೀಮನ ಪುತ್ರ ಘಟೋತ್ಕಚನು ತನ್ನ ತಾಯಿ ಹಿಡಂಬಿಯೊಂದಿಗೆ ಕಾಮ್ಯಕ ಅರಣ್ಯದಲ್ಲಿ ವಾಸಿಸುತ್ತಿದ್ದನು. ಘಟೋತ್ಕಚನ ಸಹಚರರು ಬಂದು ಒಬ್ಬ ಯುವಕ ಮತ್ತು ಅವನ ತಾಯಿಯು ಕಾಡಿಗೆ ಬಂದಿರುವ ಬಗ್ಗೆ ಮಾಹಿತಿ ನೀಡಿದರು. ಘಟೋತ್ಕಚನು ಅವರನ್ನು ಹೆದರಿಸಿ ಕಳುಹಿಸುವಂತೆ ತನ್ನ ಸಹಚರರನ್ನು ಕಳುಹಿಸಿದನು. ಅವರು ತನ್ನ ಮಾಯಾಶಕ್ತಿಯಿಂದ ಬೆಂಕಿಯನ್ನು ಸೃಷ್ಟಿಸಿದರು. ಇದನ್ನು ಕಂಡ ಅಭಿಮನ್ಯು ತನ್ನ ಬಾಣದಿಂದ ಬೆಂಕಿಯನ್ನು ನಂದಿಸಿದನು. ಘಟೋತ್ಕಚನ ಇನ್ನೊಬ್ಬ ಸಹಚರ ಅವರು ಹೋಗುತ್ತಿರುವ ರಸ್ತೆಯಲ್ಲಿ ಅಡ್ಡಲಾಗಿ ಗೋಡೆಯನ್ನು ನಿರ್ಮಿಸಿದ. ಅಭಿಮನ್ಯು ತನ್ನ ಬಾಣದಿಂದ ಆ ಗೋಡೆಯನ್ನು ಛಿದ್ರ ಮಾಡಿದನು. ಪೆಟ್ಟು ತಿಂದ ರಾಕ್ಷಸರೆಲ್ಲರೂ ಘಟೋತ್ಕಚನ ಬಳಿಗೆ ಹೋಗಿ ದೂರು ನೀಡಿದರು. ಆಗ ಘಟೋತ್ಕಚನು ಬರಲೇಬೇಕಾಯಿತು. ಅವನು ಅಭಿಮನ್ಯುವನ್ನು ಹುಡುಕುತ್ತಾ ಗಾಳಿಯಲ್ಲಿ ಹಾರಿ ಹೋದನು. ವೀರ ಅಭಿಮನ್ಯು ಮತ್ತು ಘಟೋತ್ಕಚನ ನಡುವೆ ಹೋರಾಟ ಪ್ರಾರಂಭವಾಯಿತು. ಅಭಿಮನ್ಯುವಿನ ದಾಳಿಯನ್ನು ಕಂಡು ಘಟೋತ್ಕಚನು ಯಾರೀ ವೀರ ಎಂದು ಆಶ್ಚರ್ಯಚಕಿತನಾದನು. ಕೊನೆಗೆ ಸುಭದ್ರೆ ಅಭಿಮನ್ಯುವಿನ ಹೆಸರನ್ನು ಕೂಗಿದಾಗ ಘಟೋತ್ಕಚನಿಗೆ ಅರಿವಾಯಿತು. ಅವನು ತಕ್ಷಣವೇ ತನ್ನ ಆಯುಧಗಳನ್ನು ಕೆಳಗಿಟ್ಟು ಸುಭದ್ರೆಯ ಪಾದಗಳಿಗೆ ಬಿದ್ದು ಕ್ಷಮೆಯಾಚಿಸಿದ. ನಂತರ ಅಭಿಮನ್ಯುವನ್ನು ಅಪ್ಪಿಕೊಂಡು ನಾನು ಭೀಮನ ಮಗನೆಂದು ನಿನಗೆ ಅಣ್ಣನಾಗಬೇಕೆಂದು ತಿಳಿಸಿದನು. ಘಟೋತ್ಕಚನು ಅಭಿಮನ್ಯು ಮತ್ತು ಸುಭದ್ರೆಯನ್ನು ತನ್ನ ತಾಯಿ ಹಿಡಿಂಬೆಗೆ ಪರಿಚಯಿಸಿದನು. ಅಭಿಮನ್ಯು ಮತ್ತು ಸುಭದ್ರೆ ತಮ್ಮ ದುಃಖವನ್ನು ಅವರಿಗೆ ತಿಳಿಸಿದರು. ಇದನ್ನು ಕೇಳಿಸಿಕೊಂಡ ಘಟೋತ್ಕಚನು ದೃಢ ನಿಶ್ಚಯ ಮಾಡಿ ಬಲರಾಮನ ಅರಮನೆಯ ಕಡೆಗೆ ಹಾರಿದನು. ಯಾರಿಗೂ ತಿಳಿಯದಂತೆ ಅರಮನೆಯ ಪ್ರವೇಶ ಮಾಡಿದನು. ಆದರೆ ಅವನಿಗೆ ಶಶಿರೇಖಾಳು ಇರುವ ಕೋಣೆಯ ಬಗ್ಗೆ ತಿಳಿದಿರಲಿಲ್ಲ. ಆಗ ವೃದ್ಧನ ರೂಪದಲ್ಲಿ ಶ್ರೀಕೃಷ್ಣನು ಸಹಾಯ ಮಾಡಿದನು. ಘಟೋತ್ಕಚನು ಶಶಿರೇಖಾಳ ಕೋಣೆಯನ್ನು ಪ್ರವೇಶಿಸಿ ನಂತರ ಅವನು ತನ್ನ ಒಂದು ಕೈಯಿಂದ ಅವಳನ್ನು ಹಾಸಿಗೆ ಸಮೇತ ಕಾಮಕ್ಯ ಕಾಡಿಗೆ ಹಿಂದಿರುಗಿದ. ಗಾಢ ನಿದ್ರೆಯಲ್ಲಿದ್ದ ಶಶಿರೇಖಾಳಿಗೆ ಇದ್ಯಾವುದೂ ತಿಳಿದಿರಲಿಲ್ಲ. ಅಭಿಮನ್ಯು ಶಶಿರೇಖಾಳನ್ನು ಹೊತ್ತು ತಂದಿರುವುದನ್ನು ನೋಡಿ ಆಘಾತಕ್ಕೊಳಗಾದನು. ಬಲರಾಮನು ನಮ್ಮ ಮೇಲೆ ತಪ್ಪು ತಿಳಿಯುವನು ಎಂದು ಯೋಚಿಸತೊಡಗಿದನು. ಆಗ ಘಟೋತ್ಕಚನು ನನ್ನ ಆಟ ಇನ್ನೂ ಪೂರ್ಣಗೊಂಡಿಲ್ಲ ಎಂದು ಹೇಳಿ ಅವನು ಶಶಿರೇಖಾಳ ರೂಪವನ್ನು ಧರಿಸಿ ಲಕ್ಷ್ಮಣಕುಮಾರನನ್ನು ಎದುರಿಸುವುದಾಗಿ ಹೇಳಿ ಮಥುರಾ ಕಡೆಗೆ ಹಾರಿದನು. ಶಶಿರೇಖಾಳು ಸುಭದ್ರೆ ಮತ್ತು ಹಿಡಿಂಬೆಯ ಆಶೀರ್ವಾದವನ್ನು ಪಡೆದಳು.
ಶಶಿರೇಖಾಳಾಗಿ ಬದಲಾದ ಘಟೋತ್ಕಚನ ನಡವಳಿಕೆ ಸ್ವಲ್ಪ ಅತಿರೇಕ ಮತ್ತು ವಿಚಿತ್ರವಾಗಿತ್ತು. ಇದರಿಂದ ಎಲ್ಲರೂ ಗೊಂದಲಕ್ಕೀಡಾದರು. ನಂತರ ಮದುವೆಯ ದಿನ ಬಂದಿತು. ಘಟೋತ್ಕಚನು ಲಕ್ಷ್ಮಣಕುಮಾರನನ್ನು ಹೆದರಿಸಲು ನಿರ್ಧರಿಸಿದನು. ತನ್ನ ಪಾದಗಳಿಂದ ಅವನ ಪಾದಗಳನ್ನು ಗಟ್ಟಿಯಾಗಿ ತುಳಿದನು. ಅವನ ಕೈಗಳನ್ನು ನೋವಾಗುವಂತೆ ಇಸುಕಿದನು. ಅವನು ಭಯಪಡುವಂತೆ, ಕೆಲವೇ ಕ್ಷಣದಲ್ಲಿ ಆಹಾರವನ್ನು ನುಂಗುವಂತೆ, ಅವನ ಕಣ್ಣಿಗೆ ವಿಚಿತ್ರವಾಗಿ ಕಾಣುವಂತೆ ಮಾಡಿ ಭಯಪಡಿಸಲು ನೋಡಿದನು. ಆದರೆ ಮೂರ್ಖ ಲಕ್ಷ್ಮಣಕುಮಾರನು ಅವಳ ಬಾಹ್ಯ ಸೌಂದರ್ಯವನ್ನು ನೋಡಿ ಬೆರಗಾಗಿದ್ದನು. ಕುತಂತ್ರಿ ಶಕುನಿ ಕೃಷ್ಣನ ಕಡೆಯಿಂದ ಏನೋ ತಪ್ಪಾಗಿದೆ ಎಂದು ಅನುಮಾನಿಸಲು ಪ್ರಾರಂಭಿಸಿದನು. ವಿವಾಹದ ಕೊನೆಯ ಹಂತದಲ್ಲಿ ಘಟೋತ್ಕಚನು ತನ್ನ ನಿಜವಾದ ರೂಪವನ್ನು ಧರಿಸಿ ಅವರ ಮಗಳ ಬಗ್ಗೆ ಮತ್ತು ಶಕುನಿಯ ಗುಪ್ತ ಉದ್ದೇಶಗಳ ಬಗ್ಗೆ ತಿಳಿಸಿದನು. ಮೊದಲಿಗೆ ಬಲರಾಮನು ಕೋಪಗೊಂಡನು. ಆದರೆ ಘಟೋತ್ಕಚನ ಆರೋಪಗಳಲ್ಲಿ ಸತ್ಯವಿದ್ದ ಕಾರಣ ಶಾಂತನಾದನು. ದುರ್ಯೋಧನ ಮತ್ತು ಅವನ ಮಗನಿಗೆ ಹೊರಹೋಗುವಂತೆ ತಿಳಿಸಿದನು. ಬಲರಾಮನು ತನ್ನ ನಿರ್ಧಾರಗಳಿಗೆ ಪಶ್ಚಾತ್ತಾಪಪಟ್ಟು ಮಗಳನ್ನು ಅಭಿಮನ್ಯುವಿಗೆ ವಿವಾಹ ಮಾಡಿಕೊಡಲು ನಿಶ್ಚಯಿಸಿದನು. ಘಟೋತ್ಕಚನು ನಗುತ್ತಾ ಬಲರಾಮ ಮತ್ತು ರೇವತಿಯನ್ನು ತನ್ನ ಹೆಗಲ ಮೇಲೆ ಹೊತ್ತು ಕಾಮಕ್ಯಕ್ಕೆ ಹೋದನು. ಅಲ್ಲಿ ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಶಶಿರೇಖಾ ಮತ್ತು ಅಭಿಮನ್ಯುವಿನ ವಿವಾಹವನ್ನು ಜರುಗಿಸಿದರು. ಇದೇ ಜಾನಪದ ಶೈಲಿಯಲ್ಲಿ ಜನಪ್ರಿಯವಾದ ಶಶಿರೇಖಾ ಪರಿಣಯ ಕತೆ. ನಮಸ್ಕಾರಗಳು.